ಸ್ವಲ್ಪ kirikkuguru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯದ ಸುತ್ತು. ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ. ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru, ನಾವು ಸ್ವಲ್ಪ kirikkuguru. ಕಿರಿಕ್ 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 ಕಿರಿಕ್. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಫ್ರೀ ಕೊಡೋಕ್ಕಿಲ್ಲ.
ಅಂದ್ರೆ ಫಿಫ್ಟೀನ್ ಡೇಸ್ ಮಾತ್ರ ಆಫರ್, ಕಡಿಕ್ ಮತ್ತೆ ಚಾಲ್ತಿ ನಡೀತಾ. ಈಗ ಫಿಫ್ಟೀನ್ ಡೇಸ್ ಒಳಗೆ ಯಾರದ್ದು ಲೋನ್ ಆಗಿರುತ್ತೆ ಅವ್ರಿಗೆ ಇದೇ ಆಫರ್ ನಡೀತು ಲಾಸ್ಟ್ ವರೆಗೆ.
ಹಾ ಹಾ
ಅವ್ರು ನಿಮ್ಗೆ ಎಂಟು ಲಕ್ಷಕ್ಕೆ ಹನ್ನೆರಡು ಸಾವಿರದಿಂದ ಹತ್ತು ಸಾವಿರ ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ಬಿಲ್ ಮಾಡ್ತಾರೆ. ಅಂದ್ರೆ ಪೇಪರ್ ಚಾರ್ಜಸ್, ಲೋನ್ ಪ್ರೊಸೆಸ್ ಅನ್ಕೊಂಡು. ಆ ನಮ್ಮಲ್ಲಿ ಆ ತರ ಎಂತ ಇಲ್ಲ, ಖಾಲಿ ಮೂರ್ ಸಾವಿರ ರೂಪಾಯಿ ಕಟ್ಟರೆ ಪೇಪರ್ ಚಾರ್ಜಸ್ ಎಲ್ಲ ಮುಗ್ದೋಯ್ತು. ನೀವೀಗ ಈ ಡೇಟಿ ನೀವು ಕಟ್ಟಲ ಅಂದ್ರೆ ನಾಳೆಗೆ ಫೈನಾನ್ಸ್ ಅಲ್ಲ, ಈ ಡೇಟಿ ನೀವು ಕಟ್ಟಲ ಅಂತ ಹೇಳಿದ್ರೆ ಒನ್ ಟು ಡಬಲ್
ಒನ್ ಟು ಡಬಲ್ ಆಗುತ್ತೆ.
ಹಾಗೆ ಹೇಳುದಲ್ಲ.
ಹಾ A to Z finance corporation ಇಂದ ಸಡನ್ಲಿ ನನ್ಗೊಂದು ಆಫರ್ ಬಂತು. ಅವ್ರ ಮಾತಿಗೆ ಮರುಳಾಯಿ ನಾನು ಹೊಂಡಕ್ ಬಿದ್ದೆ.
ನೋಡು, ಲೋನ್ ಕೊಟ್ಟು ಅವ್ರ ಮಾತಿನ
ಈಗ ನಾನು ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ದೆ, ಇವ್ರು ತಕ ಹೋತ್ರೀಗ ಸೀದಾ.
ಎರಡು ಸಾವಿರ ರೂಪಾಯಿ ಕೊಟ್ಟಾಯ್ತು.
ಈಗ ಹದಿನೈದು ದಿನ ಆಫರ್ ಬಿಟ್ಟಿದೆ, ಯಾಕಂದ್ರೆ ಎಲ್ಲಾ ಫೈನಾನ್ಸರ್ ಬೇರೆ ಫೈನಾನ್ಸ್ ಇದೆಲ್ಲ ಇದಿತ್ತಲ್ಲ ಆ, ಎಲ್ಲರದ್ದು. ಈಗ ಫಸ್ಟ್ ಅಂತ ಹೇಳ್ತಾರೆ ಅವ್ರು ಅಂತ ಹೇಳಿದ್ರೆ ಆ ತಮ್ದು ಇಂಟ್ರೆಸ್ಟ್ ಎಷ್ಟು ಅಂತ ಹೇಳ್ತಾರೆ. ನಮ್ಮಲ್ಲಿ ಅಂತ ಹೇಳಿ ಈಗ ಹೊಸ ಯಾತಿದ್ದೀಗ ಹೊಸ
ಅಲ್ಲ, ಹೊಸ್ತಂದ್ರೆ ಮತ್ತೆಂತಂದ್ರೆ ಮೇನ್ ನಮ್ದು ಗಾಳಿ
ಇಲ್ಲಿ ಬ್ರಾಂಚಿಗೆ ಹೊಸ್ತೀಗ, ಕುಂದಾಪುರದ ಬ್ರಾಂಚ್ ಹೊಸ್ತೀಗ ನಮ್ದೀಗ.
ಹ್ಮ್ ಯಾವ್ದ್ರ ಯಾವ್ದ್ರ ಮೇಲೆಲ್ಲ ಕೊಡ್ತೀನಿ ವೆಹಿಕಲ್?
ಆ ಈ ನಮ್ ನಮ್ ಸರ್ ಇವರು
ಅಲ್ಲ, ನಾವು ಕೊಡುತ್ತ ಅಂದ್ರೆ ಅಗತ್ಯ ಇರುತ್ತೆ ಕಣೆ ಅವ್ರಿಗೆ. ಈಗ ಗೌರ್ಮೆಂಟ್ ಇದೆಲ್ಲ ಬೇರೆ ಬೇರೆ ಸ್ಕೀಮ್ ಇರುತ್ತಲ್ಲ, ಸಬ್ಸಿಡಿ ಎಲ್ಲ ಕೊಡ್ತಾರೆ. ಬಟ್ ನಾವೀಗ ಪ್ರೈವೇಟ್ ಅಂತಂದ್ರೆ ಈಗ ನಮ್ದಂಗೆ ಒಂದಿಷ್ಟು ಫಂಡ್ ಇತ್ತು, ಅದು ಬೇರೆ ಬೇರೆ ಕಡೆ ಎಲ್ಲ ಇತ್ತು, ಡೆಲ್ಲಿ ಬೊಂಬೆ ಅಲ್ಲೆಲ್ಲ ಇತ್ತು.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಾವಿಲ್ಲಿ ಕುಂದಾಪುರದಲ್ಲಿ ಮಾಡಿ ಈಗ ಯಾರಿಗೂ ಅಗತ್ಯ ಇರುತ್ತೆ. ಈಗ ಇಂಟ್ರೆಸ್ಟ್ ರೇಟ್ ಜಾಸ್ತಿ ಅಲ್ಲ, ಮಿನಿಮಮ್ ಎಂಟು ಎಂಟಕ್ಕಿಂತ ಕಡಿಮೆ ಇಲ್ಲ, ಎಂಟಕ್ಕಿಂತ ಕಡಿಮೆ ಇಲ್ಲ.
ಓ, ಅಲ್ಲ, ಎಲ್ಲೂ ಇಲ್ಲ, ಎಂಟು ಒಂಬತ್ತು.
ನಮ್ದು ಹೆಂಗಂದ್ರೆ ನಾವು ಫ್ರೀ ಕೊಡೋಕ್ಕಾಗ ಅಂತ rate government R B I rules ಪ್ರಕಾರ ಫ್ರೀ ಕೊಡೋಕ್ಕಿಲ್ಲ.
ಅಂದ್ರೆ ಫಿಫ್ಟೀನ್ ಡೇಸ್ ಮಾತ್ರ ಆಫರ್, ಕಡಿಕ್ ಮತ್ತೆ ಚಾಲ್ತಿ ನಡೀತಾ. ಈಗ ಫಿಫ್ಟೀನ್ ಡೇಸ್ ಒಳಗೆ ಯಾರದ್ದು ಲೋನ್ ಆಗಿರುತ್ತೆ ಅವ್ರಿಗೆ ಇದೇ ಆಫರ್ ನಡೀತು ಲಾಸ್ಟ್ ವರೆಗೆ.
ಹಾ ಹಾ
ಈ ಫಿಫ್ಟೀನ್ ಡೇಸ್ ಒಳಗೆ ಏನ್ ನಾವು ಪ್ರೊಸೆಸ್ ಮಾಡತ್ತ, ಯಾಕಂದ್ರೆ ಫಂಡ್ ರೈಸ್ ಆಗ್ತೈತಿ ಈಗ.
ಹ್ಮ್
ಯಾಕಂದ್ರೆ ನಿನ್ನೆ ಒಂದು ಸಾಧಾರಣ ಒಂದು ಒಂದೂವರೆ ಕೋಟಿ ತನಕ ಲೋನ್ ನಿನ್ನೆದು ನಿನ್ನೆ ತನಕ ಫೈನಲೇಷನ್ ಆಯ್ತು. ಎರಡು ಎಂಬತ್ತರವರೆಗೆ ಈಗ ಟಾರ್ಗೆಟ್ ಇತ್ತು ಈಗ ನಮ್ಗೆ. ಇನ್ನೊಂದು ಫೋರ್ ಡೇಸ್ ಫೈವ್ ಡೇಸ್ ಬಾಕಿ ಇತ್ತಷ್ಟೇ. ಆ ಫೋರ್ ಡೇಸ್ ಫೈವ್ ಡೇಸ್ ಎಲ್ಲ ಮಾಡ್ಕೊಳ್ಳೋದಿದ್ರೆ ನಮ್ಮ ಅಕ್ಟೋಬರ್ ಅಂದೆಲ್ಲ ಫುಲ್ ಲೋನ್ ಸ್ಯಾಂಕ್ಷನ್, ಎಲ್ಲ ಪೇಪರ್ಸ್ ಗಳೆಲ್ಲ ಫೈನಲ್ ಆಗಿ ನಿಮ್ದು ಆಗ್ತೀಗ.
ಹ್ಮ್
ನಿಮ್ದು ಏನು ಟೂ ಟೂ ತ್ರೀ ಡೇಸ್ ಅಲ್ಲಿ ನಿಮ್ ಫ್ರೆಂಡ್ ಹೇಳತ್ತಾರ ನಿಮ್ಗೆ ಅವ್ರದ್ದು ಲೋನ್ ಅಲ್ಲಿ ಆಯಿ ಅವ್ರು ಅವ್ರು ಆ
ಹೌದು ಹೌದು, ಅವನ ಅವ ಹೇಳಿ ಅವ ಅವ ಹೇಳಿ ನಾನು ನಿಮ್ಗೆ
ಅದೇ ಅದೇ ಅದೇ
ಅಲ್ಲ, ನವೆಂಬರಿಗೆ ಈಗ ನಾಡ್ದು
ಇವ್ರದ್ದು ಇವರು ವ್ಯವಹಾರ ಮಾಡೋರೆ ಅಂತ.
ಹಾ ಪ್ರೊಸೆಸ್ ಅಂತ ಗೊತ್ತಾ, ಬೇರೆ ನೀವು ಬ್ಯಾಂಕಿಗೋ ಬೇರೆ ಫೈನಾನ್ಸಿಗೋ ಎಲ್ಲ ನೀವು ಕಂಪೇರ್ ಮಾಡಿ ಕಂಡದಿದ್ರೆ ನಮ್ದು ಪ್ರೊಸೆಸ್ ತುಂಬಾ ಶಾರ್ಟ್ಲಿ ಒಂದು ಅಪ್ಡೇ.
ಕೊಲೆಟ್ರಲ್ ಇಲ್ಲ, ನೀವು ಕೊಲೆಟ್ರಲ್ ಕೊಡುಕಿಲ್ಲ,
ಹಾ ಹಾ
ನೀವೊಂದು ಮೀನ್ ಅಂಗಡಿ ಅಲ್ಲ ಇದ್ದವ್ರಿಗೆ ಆಗ್ಬೋದಾ?
ನೀವೇನ್ ಬಿಸ್ನೆಸ್ ಮಾಡ್ತಾ ಇದ್ರಿ ಅದು
ನಮ್ಮ ಮೀನ್ ಅಂಗಡಿ ಹತ್ತ
ಮೀನಂಗಡಿ ನೀವು ಎಷ್ಟು ವ್ಯವಹಾರ ಮಾಡ್ತೀರಿ? ನಿಮ್ದು
ವ್ಯವಹಾರ ಬೇಕಲ್ಲ.
ಅಲ್ಲ ನಮ್ದು
ಎಷ್ಟು ಬೇಕು ನಿಮ್ಗೆ? ಎಷ್ಟು ಬೇಕು ನಿಮ್ಗೆ?
ನಿಮ್ದು I T ಬೇಡ, ನಿಮ್ದು I T returns ಬೇಡ ನಮ್ಗೆ.
ಅಲ್ಲ
ಅಂದ್ರೆ I T L ಇದ್ರೆ ನ್ಯಾಷನಲೈಸ್ ಬ್ಯಾಂಕಿಗೆ ಹತ್ರ, I ಟಿ ಎಲ್ ಇಲ್ದಿದ್ದರಿಗೆ ಈಸಿ ಅದು.
ಹೌದು, ನಿಮ್ ಸಿಬಿಲ್ ಬೇಡ, ನಿಮ್ ಸಿಬಿಲ್ ಬೇಡ ನಮ್ಗೆ, ಸಿಬಿಲ್ ಬೇಡ.
ನಮ್ದು ಎಂತ ಇದಿಲ್ಲ ಅಲ್ಲ.
ಸಿಬಿಲು ಇದು ಮಾಡುದಿಲ್ಲ.
ಗ್ಯಾರೇಜ್ ಗಾಡಿ ಎಲ್ಲ ಮಾಡುದು.
ಆಗ್ತದ ಅಗತ್ಯ ಇದ್ದರೆ ಮಾತ್ರ.
ಮಾಡ್ಲಕ್ ಮಾಡ್ಲಕ್ ಫೋಟೋ ಫೋಟೋ ನಿಮ್ಮ ಆಧಾರ್ ಕಾರ್ಡ್ ನಂಬರ್ ಇದ್ರೆ ಸಾಕು, ಫೋಟೋ ಇದ್ರೆ ಸಾಕ.
ಸುವರ್ಣ ಮನೆ ಮೀನಿಗೆ ಗಾಡಿ ತಗೊಂಡ್ರೆ ಸಿಕ್ಕತ್ತೆ ನೀವು ಮೀನ್ ಗಾಡಿ. ಮೀನಂಗಡಿ ಒಂದ್ ಪಾಪ ಆಗಳಿಂದ ಕೇಳ್ತಾ ಇದ್ದಾನೆ ಒಂದ್
ಅಲ್ಲ, ನಮ್ಮ ಮೀನ್ ಅಂಗಡಿ ಅಂದ್ರೆ ನಮ್ದು ಇದಿಲ್ಲ ಅಲ್ಲ,
ನೀವು ಇವ್ರನ್ನೇ ಹೇಳದ ಬೆಳಗತ್ತಾ?
ಅಲ್ಲ.
ಅಲ್ಲ, ಎಷ್ಟು ಎಷ್ಟು ಬೇಕು
ಆಹಾ, ಬೆಳಿಗ್ಗೆ
ಅಯ್ಯೋ
ಸಿಬಿಲ್?
ಸಿವಿಲ್ ಸಿವಿಲ್ ಇಲ್ಲ ನಮ್ದು.
ಅಲ್ಲ, ಸಿಬಿಲ್ ಸಿಬಿಲ್ ಬೇಡ, ತೊಂದ್ರೆ ಇಲ್ಲ, ಸಿಬಿಲ್ ಅಂತ ಹೇಳಿ.
ಸಿಬಿಲ್ ಬೇಡ, ಬಜೆಟ್ ಎಷ್ಟು ಬೇಕು ನಿಮ್ಗೆ?
ಸಿವಿಲ್ ಇಲ್ಲ, ಸಿವಿಲ್ ಎಂಟ್ರ್ ಆತಲ್ಲ.
ಇಲ್ಲ ಇಲ್ಲ, ಸಿಬಿಲ್ ಬೇಡ, ಸಿಬಿಲ್ ಬೇಡ.
ಬಜೆಟ್
ನಮ್ದು ಒಂದು ಲಕ್ಷ
ಒಂದ್ ಲಕ್ಷ ತಿಂಗಳಿಗೆ ಎಷ್ಟು ಕಟ್ಟೋದಾಗ್ತದೆ ನಿಮ್ಗೆ?
ನಮ್ದು ಎಷ್ಟು ಒಂದು ನಾಲ್ಕು ಸಾವಿರ ರೂಪಾಯಿ ಕಟ್ಲಕ್ಕೆ.
ನಿಂಗ್ ಬೇಡ ಕಡೆ.
ಹ್ಮ್
ಒಂದ್ ಲಕ್ಷ ಒಂದ್ ಲಕ್ಷ ಒಂದ್ ಲಕ್ಷದ ಒಳಗೆ ಕೊಡ್ಲಕ್ ನಾಲ್ಕು ಸಾವಿರ ಅಂದ್ರೆ ಒಂದು ಲಕ್ಷ.
ಬೇರೆ ಎಲ್ಲ ಮಾಡುದು.
ಅವ್ರಿಗೆ ವ್ಯಾಪಾರ ಡೈಲಿ ನಾಲ್ಕು ಸಾವಿರ
ಅಲ್ಲ ಆತರ ಅಲ್ಲ ಅಲ್ಲ ನಮ್ದು ದುಡಿಮೆ ಹಂಗಿಲ್ಲ,
ದುಡಿಮೆ ಹಾಕಿ.
ಅಲ್ಲ, ಈಗ ಅವರದ್ದು ಅಲ್ಲ ಅವರದ್ದು ಡೈಲಿ ನಾಲ್ಕು ಸಾವಿರ ಕಟ್ತಾರೆ ಹೇಳಿ ನಮ್ಗೆ ಕೊಡೋಕಾಗ್ತಿಲ್ಲ, ಯಾಕಂದ್ರೆ
ಇವರದೆಲ್ಲ ದುಡಿಮೆ ಹೇಳಿದ
ಆತಿಲ್ಲ
ಅಲ್ಲಲ್ಲ
ತಿಂಗಳಿಗೆ
ಅದು ರೂಲ್ಸ್
ಹೇಳದ ಅವ್ರು ವ್ಯವಹಾರ ಮಾಡ್ತಾರೆ.
ಮಳೆಗಾಲದಲ್ಲೆಲ್ಲ ಕೊಡೋಕಾಗ್ತಿಲ್ಲ ಅವ್ರಿಗೆ.
ಎಲ್ಲರಿಗೂ ಕೊಡುದಿಲ್ಲ. ಈಗ ನಿಮ್ದೆಲ್ಲ ಈಗ ಬಾಡಿ ವರ್ಕ್ ಬಾಡಿ ವರ್ಕ್ ನರಿಗೆ ಸ್ವಲ್ಪ ಅಂಗಡಿ ಎಲ್ಲ ಮಾಡಿದಾರೆ, ಇವ್ರಿಗೊಂದು ಪ್ರೂಫ್ ಹಾಗೆ ಒಂದ ಸರ
ಅಲ್ಲ ನಮ್ದು ಇವತ್ತು ಮೀನು ಇಲ್ದಿರ ನಾಳೆಗಿಲ್ಲ ಹಂಗ.
ನಿಮ್ದು ಈಗ ಮನೆಗೆ ಇದು ಮಾಡುದಾರೆ ಕೊಡ್ತಾರೆ ಯಾವ್ದಾರು ಒಂದು ಲೋನ್
ಹಾ, ಮನೆಗಿನಿ ಕಟ್ಟೋದಿದ್ರೆ
ಮನೆ
ಮನಿಗೆ ಲೋನ್ ಎಲ್ಲ ಇರೋದಿದ್ರು
ನಿಮ್ಗೆ ಅರ್ಜೆಂಟ್ ಪ್ರೊಸೆಸ್ ಲೋನ್ ಅಂದ್ರೆ ಇದೇ ದಾರಿ ಈಗ ನಿಮ್ಗೆ.
ಬೇರೆ ಮನೆ ಖಾಲಿ
ಅರ್ಜೆಂಟ್ ಪ್ರೊಸೆಸ್ ಏನಲ್ಲಿ ಹೇಳ್ರೆ, ಆ ಮತ್ತೊಂದು ಅಂತಂದ್ ಹೇಳ್ರೆ ಪ್ರೊಸೆಸ್ ಕಮ್ಮಿ, ಆ ಮತ್ತೆ ಡ್ಯೂರೇಷನ್ ಕಮ್ಮಿ, ಆ ಮತ್ತೆ ಇನ್ಕಮ್ ಇದು ಇದು ನಿಮ್ಗೆ ಇದು ಇನ್ಕಮ್ ಸರ್ಟಿಫಿಕೇಟ್ ಅದು ಎಂತದ್ದು ಬೇಡ ನಮ್ಗೆ.
ಹಾ ಬಡ್ಡಿ
ಮತ್ತೆ ಇಂಟ್ರೆಸ್ಟ್ ಕಮ್ಮಿ, ಇಂಟ್ರೆಸ್ಟ್ ಮಿನಿಮಮ್ ಹೌಸಿಂಗ್ ಆದಿದ್ರು ಇದು ಆರು ಏಳು, ಮೊನ್ನೆ ಒಬ್ರಿಗೆ ಎಂಟು ಲಕ್ಷ ಕೊಟ್ಟಿತ್ತು, ಬಟ್ ಅವ್ರದ್ದು ಬಿಸ್ನೆಸ್ ಖಂಡಿತ.
ಮಿನಿಮಮ್ ಇಸ್ಕೊಡು
ಬಟ್ ಇದು ಗ್ಯಾರೇಜ್ ನಿಮ್ ಸ್ವಂತನಾ? ಸ್ವಂತ ಗ್ಯಾರೇಜಾ? ಸ್ವಂತ ಗ್ಯಾರೇಜ್ ಇದ್ರ ಬಗ್ಗೆ ಅದ್ರ ಬಗ್ಗೆ ಇದೆ ಅಂತ ಬೇಡ. ಡೀಟೇಲ್ಸ್ ಇದು ನಿಮ್ ಸ್ವಂತ ಗ್ಯಾರೇಜ್ ಅಗ್ರಿಮೆಂಟ್ ಲೆಟರ್ ಇರುತ್ತಲ್ಲ ನಿಮ್ಗೆ, ಲೈ ಬಾಡಿ ಕಟ್ಟೋದು ರಿಸಿಪ್ಟ್, ಹಾ ಲೈಸೆನ್ಸ್.
ಲೈಸೆನ್ಸ್ ಎಲ್ಲ ಟ್ರೇಡ್ ಲೈಸೆನ್ಸ್ ಇದ್ರೆ ಸರಿ, ಟ್ರೇಡ್ ಲೈಸೆನ್ಸ್ ಇತ್ತಲ್ಲ ಪಂಚಾಯತ್ ಇದು,
ಹಾ
ಐತೈತಿ.
ಇವ್ರಿಗೀಗ ಆರು ಲಕ್ಷ ಲೋನ್ ಗಾಡಿದ ಮೇಲೆ ಎಂತದ ಇದ್ರ ಮೇಲೆ ಇದು ಮಾಡಿ ಅವ್ರ ಆರು ಲಕ್ಷ ಈಗ ಅವ್ರ ಫ್ರೆಂಡಿಗೆ ಪಾಸ್ ಆಯ್ತು, ಲೋನ್ ಪಾಸ್ ಆಯ್ತು.
ಅದೇ ಸುಬ್ಬಣ್ಣ ಯಾವ್ದಾದ್ರು ಇದ್ರೆ ನೀವು ಒಂದ್ ಬೇಕಾದ್ರೆ ಇದು ಮಾಡ್ಕೊಳ್ಳಿ. ಅಲ್ಲ
ನಿಮ್ಮ Aadhaar card, voter I D
ನಿಮ್ಗೆ ಈಗ ಎಷ್ಟು ಬೇಕು?
ಬೇಕಾರಿಗೆ ಲೋನ್ ಎಷ್ಟು ಬೇಕಾ ಒಂದು ಅಂದಾಜು?
ಕಾಮನ್ ಅಂಜಲ್ ನೋಡಿ mission.
One, two, one, two, three, four. Bakra, bakra. Feel the rhythm, free your mind, check the baby. Come on. Bakra, bakra.
Fifteen days offer ಇಪ್ಪದಷ್ಟೇ ಆಯ್ತಾ?
ಅಲ್ಲ, ಆಧಾರ್ ಕಾರ್ಡ್ ಅಂತ ಇತ್ತ ನಿಮ್ದು?
ಅದೇ ನಾನು ನಾನು ಹಾಗಿದ್ದರೆ ನಾನು ಇದು ಮಾಡುದಿಲ್ಲ.
ಅಲ್ಲ, ಆಧಾರ್ ಕಾರ್ಡ್ ಇತ್ತಲ್ಲ ನಿಮ್ದು?
ಆಧಾರ್ ಕಾರ್ಡ್.
ಆಧಾರ್ ಕಾರ್ಡ್ ಆಯ್ತಾ?
PAN card, Aadhaar card
ಅಲ್ಲ, ಪಾನ್ ಕಾರ್ಡ್ ನಿಮ್ಗೆ ಸಿಬಿಲಿಗೆ ಬೇಡ, ನಮ್ಗೆ ಸಿಬಿಲಿಗೆ ಬೇಡ.
ಹ್ಮ್
ನಮ್ಗೆ
ನಿಮ್ಮ ಆಧಾರ್ ಕಾರ್ಡ್ ಅಲ್ಲೂ ರೇಷನ್ ಕಾರ್ಡ್ ಅಲ್ಲೂ
PAN card Aadhaar card same ಇತ್ತ, ಇಂಟರ್ನಲ್ದೆಲ್ಲ ಸ್ವಲ್ಪ
ಹಾ ಸೇಮ್ ಇತ್ತಾ?
ಆರು ಒಂದ್ ಸರ್ ಬಿ ಪಿ ಎಲ್
ಹೆಸರೇ ಅಲ್ಲ
ಹಾ ಅಲ್ಲ ಹೆಸರು
B P L ಬೇಕಾ ಸರ್?
ಬಿ ಪಿ ಎಲ್
ನಿಮ್ದು ಬಿ ಪಿ ಎಲ್ಲ
ಬಿ ಪಿ ಎಲ್.
B P L. ಹಾ,
Hundred hundred percent B P L ಇದ್ರ.
ಬಿಗಲೆ ಅಕ್ಕಿ ಎಲ್ಲ ಸಿಕ್ಕುದಿಲ್ಲ.
ಮತ್ತೆ ಪ್ರೊಸೆಸಿಂಗ್ ಚಾರ್ಜ್ ಈಗ ನೀವು ಎಂಟು ಲಕ್ಷ ಲೋನ್ ಮಾಡ್ತಾರೆ, ಎಂಟು ಲಕ್ಷ ಲೋನ್ ಮಾಡ್ತಾರೆ ಸಾಧಾರಣ ಒಂದು
ಹಾಂ
ಲೋನ್ ಇತ್ತು, ಬಟ್ ಈಗ ಮಾಡ್ತಿಲ್ಲ ನಾವು.
ಹನ್ನೆರಡರಿಂದ ಹನ್ನೆರಡರಿಂದ ಹದಿನೈದು ಸಾವಿರ ಅವರು ಲೋನ್ ಪೇಪರ್ ಚಾರ್ಜ್ ಅನ್ನು ಕಟ್ ಮಾಡ್ತಾರೆ ಎಂಟತ್ತು ಲಕ್ಷ ಲೋನಿಗೆ.
ಈ ಸ್ಕೀಮ್ ಮಾಡ್ತಿದ್ರೆ
ಬನ್ನಿ
ಬಟ್ ನಮ್ಮಲ್ಲಿ ಆ ತರ ಇದಿಲ್ಲ.
ಸರ್, ಅವರಿಗೆ ಪರ್ಸನಲ್ ಲೋನ್
ಅಲ್ಲ ಅಲ್ಲ ಕೇಂದ್ರ
ಅಲ್ಲಿ ಮಾಹಿತಿ ಬೇಕಲ್ಲ, ನಮಗೂ ಗೊತ್ತಿಲ್ಲ.
ಹಾ
ಅಲ್ಲ, ಪರ್ಸನಲ್ ಈಗ ಈ ಸದ್ಯಕ್ಕೆ ಈಗ
ಹಾ,
ನಾವು ಅವರೊಟ್ಟಿಗೆ ಇತ್ತು.
ಅಲ್ಲ, ಈಗ ಪರ್ಸನಲ್ ಈ ಸ್ಕೀಮ್ ಹಂಗ್ ಬರ್ತಿಲ್ಲ ಅವ್ರಿಗೆ.
ಇಲ್ಲ,
ಈಗ ವ್ಯವಹಾರ ಬಿಸ್ನೆಸ್ ಇದು ಮಾತ್ರ.
ಅದು ಬೇರೆ ಇಂಟ್ರೆಸ್ಟ್ ಆಗ್ತದೆ, ಯಾಕಂದ್ರೆ ಬಿಸ್ನೆಸ್ ಮಾಡ್ತಾ ಇದ್ರು.
ಹಾ,
ಅವ್ರ ಹತ್ರ ಪಂಚಾಯತ್ ಲೈಸೆನ್ಸ್ ಅಂತ ಇದ್ರೆ ತಗೋಬೇಕು, ಡಾಕ್ಯುಮೆಂಟ್ ಒಂದು ಕೊಟ್ಟು ಬಿಡುವ.
ಅಡ್ಡಿಲ್ಲ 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 ಸರ್.
ಇಲ್ಲಿ ಆಧಾರ್ ಮೊಬೈಲ್
ಓಕೆ ಓಕೆ. ಅಲ್ಲ, ನಾ ಸರ್ ಹತ್ರ ಹೇಳಿದಿ, ಇಲ್ಲ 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 ರವೀಣ್ ಇಲ್ಲೇ ಇದ್ರು, ರವೀಣ್ ಇಲ್ಲೇ ಇದ್ರು. ಸರಿ, ಅಡ್ಡಿಲ್ಲ ಅಡ್ಡಿಲ್ಲ ಸರ್. ಓಕೆ ಸರಿ ಸರಿ. ಅದಕ್ಕೆ ನಂಬರ್ ಇತ್ತ ಕಾಣಿ ಬನ್ನಿ.
ಅಲ್ಲ, ನಂಬರ್ ಕೊಡಿ ಸಾಕ.
ರವಿಗೆ ಲೋನ್ ಪಾಸ್ ಅಂತ ರವಿ ಅವ್ರದ್ದು.
ರವಿಯವ್ರದ್ದು ಪಾಸ್ ಆಗ್ತಾ, ಅವ್ರ ಫ್ರೆಂಡಿದ್ ಪಾಸ್ ಆಯ್ತಾ?
ನಂದೆಲ್ಲ ಆಯ್ತು, ಪ್ರೋಸೆಸ್ ಎಲ್ಲ ಆಯ್ತು ಎಲ್ಲ.
ಅವ್ರ ಆಕ್ಚುಲಿ ನ್ಯಾಷನಲೈಸ್
ಜಯರಮಣ್ಣ ಇದ್ರು, ಜಯರಮಣ್ಣ ಆಕ್ಚುಲಿ ಜಯರಮಣ್ಣ ಒಂದು ಬೇಕಂದ್ರೆ ಅವ್ರದ್ದು ಬ್ಯಾಕ್ ವ್ಯವಹಾರ ಅಲ್ಲ.
ಹ್ಮ್
ಹೌದಿಲ್ಲ.
ಅವರ
ಜಯರಮಣ್ಣ ಮುಗಿನೆಂತದ ಸ್ವಲ್ಪ ಶಾಲೆಗೆಲ್ಲ
ಇವರ ನ್ಯಾಷನಲೈಸ್ ಬ್ಯಾಂಕ್ ಹಂಗ್ ಲೋನ್ ಮಾಡಕ್ ಹೊರಟ್ಕೊಂಡಿದ್ದೀರಿ ಅಂದ್ರೆ ತುಂಬಾ ಲೇಟ್ ಪ್ರೊಸೆಸ್ ಆಗ್ಬೋದು.
ಬಡ್ಡಿ ಎಲ್ಲ ಜಾಸ್ತಿ ಅದು ಮತ್ತೆ.
ಹಾ ಹಾ ಕಡಿಮೆ. ಹಾ, ಮೇನ್ ಅಂದ್ರೆ
ಅದು ಅವ್ರದ್ದು ಒಂದು ಫೋಟೋ ಎಲ್ಲ ಹೊಡ್ಕೊಂಡು ಆಧಾರ್, ನಿಮ್ದು ಆಧಾರ್ ಕಾರ್ಡ್ ಅಂತ ಇದ್ರೆ ಕೊಡಿ, ಚೆಕ್ ಮಾಡು. ಇದ್ರೆ ಫೋನ್ ಮಾಡು.
ಮೊಬೈಲ್ ಆಧಾರ್ ಕಾರ್ಡ್ ಇದ್ರು ಕೊಡಿ.
ನಿಮ್ಮ ಪರ್ಸನಲ್ ಲೋನ್ ಬೇಕಾ ತಗೊಳ್ಳಿ.
ಫೋನ್ ಮಾಡಿ.
ನೆಕ್ಸ್ಟ್ ಅದು
ಅದು ಒಂದ್ ಲಕ್ಷ ಜಾಸ್ತಿ ಇಲ್ಲ.
ಒಂದ್ ಲಕ್ಷಕ್ಕೆ ಇಂಟ್ರೆಸ್ಟ್ ಕಮ್ಮಿ. ನೀವು ಹದಿನೈದು ದಿವಸದೊಳಗೆ ನೀವು ಈಗ ಪ್ರೊಸೆಸ್ ಮಾಡದಿದ್ರೆ ಇಂಟ್ರೆಸ್ಟ್ ಕಮ್ಮಿ ನಿಮ್ಗೆ.
ಈಗ ಈ ಸ್ಕೀಮ್ ಹಂಗಾರೆ ಒನ್ ಪರ್ಸೆಂಟ್ ನಿಮ್ಗೆ, ಒನ್ ಪರ್ಸೆಂಟ್ ಒಳಗೆ.
ಅಲ್ಲ, ನಮ್ ಡ್ರೈವರ್ ನಾನಂದ್ರೆ ಗ್ಯಾರಂಟಿ ಬೇಕಾದ್ರೆ ಇದು ಮಾಡಿ ಇದು ಮಾಡುವ.
ಪರ್ಸನಲ್ ಒಂದು ಒಂದೆರಡು ಬುಕ್. ಹಾ, ಆಧಾರ್ ಕಾರ್ಡ್ ಮತ್ತೊಂದು ಪಾನ್ ಕಾರ್ಡ್ ಇದ್ರೆ ಕೊಡಿ.
ಅವ್ರದ್ದೊಂದು ಫೋಟೋ ತೆಗಿ.
ನೀವು ಜೊತೆ ನಿಂತ್ಕೊಳ್ಳಿ ಆಚೆ, ಅಲ್ಲಿ ಎದುರು ಬನ್ನಿ.
ಇವರದ್ದು ಇರ್ತೇನೆ.
ಮನಿ ಹೌಸಿಂಗ್ ಲೋನ್ ಎಂತ ಗೊತ್ತಾ ನಿಮ್ಗೆ?
ಹೌದು,
ನಾಳೆಗೆ ಇನ್ನೊಬ್ರು ಈ ಸರ್ ಜೊತೆಗೆ ಇನ್ನೊಬ್ರು ಸರ್ ಬರ್ತಾರೆ ನಾಳೆ. ನಾಳೆಗೆ ಇದ್ರೆ ನೀವು ನಾಳೆ ಇದ್ರಿಯಾ ಸರ್ ಬರ್ತಾರ.
ಇಲ್ಲ ಇಲ್ಲ, ಹೌದು.
ಅವ್ರ ಹತ್ರ ನೀವು ಒರಿಜಿನಲ್ ಪಾ ಒರಿಜಿನಲ್ ಕಾರ್ಡ್ ಇತ್ತು ನಿಮ್ಮ ಹತ್ರ ಮನೆಗಿತ್ತಾ?
ಮನೆಗೆ
ನಾಳೆ
ಪಂಚಾಯತ್ ಲೈಸೆನ್ಸ್ ಅಂತ ಐತೆ. ಹೌದು, ಒಂಚೂರು ತಗೊಳ್ಳಿ.
ತಗೊಬನ್ನಿ, ಲೈಸೆನ್ಸ್ ತಗೊಬನ್ನಿ.
ಬಾಕ್ಸ್ ಅಲ್ಲಿ
ಅಲ್ಲ, ನಾಳೆಗೆ ಇನ್ನೊಬ್ರಿಗೆ ಉಪಕಾರ ಮಾಡೋಕ್ ಹೋಗಿ ನಾಚಾರ ಮಾಡ್ಕೊಂಬಕಾತಿಲ್ಲ.
ಇದಕ್ಕ ಹಾ
ನಮ್ಮೊಂದು ಹೌಸಿಂಗ್ ಲೋನ್
ಹಂಗಲ್ಲ ಸರ್, ಎಂತ ಗೊತ್ತಾ, ನಾವು ಗುರುತು ತೋರಿಸಿ ಕೊಟ್ಟರ ಕಡೆ ನಾವು ಹೊಣೆಯಾರ, ಅದಕ್ಕೆ ಅದು ಸರಿ ಅಲ್ಲ.
ಹೌದು, ನಮ್ಮೊಂದು
ಇವ್ರಿಗೆ ಒಂದ
ಈಗ ನಿಮ್ದಕ್ಕೆ ಇದಕ್ಕೆ ಒಂದು ಜಾಮೀನೇ ಬೇಕು.
ಹೌಸಿಂಗ್ ಲೋನ್ ಆಯ್ತು ಸರ್.
ಜಾಮೀನ್ ಅಂದ್ರೆ ಈಗ ನಿಮ್ಗೆ ಗೊತ್ತಿದ್ದಾರೆ.
ನಮ್ಗೆ ಟೋಟಲ್ ಮೂರು ಕೋಟಿ ಒಳಗೆ ಪ್ರಾಜೆಕ್ಟ್ ಎಂಡ್ ಆಯ್ತದ ಈಗ.
ಹಾ, ಬಟ್ ಯಾರಾದ್ರೂ ಒಂದು
ಎಂತ ಕಡಿಕೆ ಇನ್ನೀಗ ಇದು ಹಾಕೋಕೆ ಡೆಪಾಸಿಟ್ಸ್ ಎಲ್ಲ ಓಡಾಡ್ಕೆ ನೆಕ್ಸ್ಟ್ ವೀಕ್ ಇಂದ ನೆಕ್ಸ್ಟ್ ಮಂತ್ ಇಂದ ಡೆಪಾಸಿಟ್ಸ್ ಈಗ ಈಗ ಲೋನ್ ಪ್ರೊಸೆಸ್ ಎಲ್ಲ ಮುಗೀತಾ ಬಂತು.
ಹಾ ಇವ್ರದ್ದು ಒಂದ ಮನೆ ಕಟ್ಟಿ ಯೋಜನೆ ಇತ್ತು, ನೆಕ್ಸ್ಟ್ ಅದೊಂದು ಇದು ಮಾಡು.
ಅಡ್ಡಿಲ್ಲ, ಅವ್ರದ್ದೊಂದು ಪ್ರೂಫ್.
ನೀವು ಒಂದು ಈಚೆ ಬನ್ನಿ, ನಾನು ಇನ್ನೊಂದು ಫೋಟೋ ತಗೊಂಡು.
ಈ ಸುಬ್ಬಣ್ಣ ಎಲ್ಲಿ ಬನ್ನಿ.
ಅಲ್ಲ, ಇಲ್ಲಿ ಇಲ್ಲಿ ಬನ್ನಿ, ಈಚೆ ಬನ್ನಿ.
ನಮ್ದಿಲ್ಲ.
ಓ, ಎಷ್ಟು ವರ್ಷ ಎಷ್ಟು ನಿಮ್ಗೆ? ಹೋಯ್, ಎಷ್ಟು ವರ್ಷ ನಿಮ್ಗೆ? ಹ?
ತ್ರೀ ಫೋರ್ ಇದು ಅಗ್ರಿಮೆಂಟ್ ಇದೆ.
ನಿಮ್ದು ಏಜ್ ಎಷ್ಟು ನಿಮ್ದು?
Thirty four.
Thirty ಫೋರಾ?
ಹೌದಾ? ನಂಗೆ ಎರಡು ವರ್ಷ ದೊಡ್ಡ ವರ್ಷ.
ತರ್ಟಿ ಫೋರ್ ಅಡ್ಡಿಲ್ಲ. ಇದು ನಿಮ್ಗೆ ಈಗ ಲೋನ್ ಕಟ್ಟಕ್ಕೆ ಎಷ್ಟು ಬರ್ತೈತೆ ಆಲ್ರೆಡಿ? ಈಗ ಅಂದ್ರೆ ಹೆವಿ ಹತ್ತ ಅಥವಾ ಎಂಟು ಲಕ್ಷ ಈಗ ಲೋನ್ ಮಾಡ್ರೆ, ಎಂಟು ಲಕ್ಷ ಲೋನ್ ಮಾಡ್ರೆ ಏನ್ ಮಾಡುವ ನಿಮಗೆ ವರ್ಷಕ್ಕೆ ಸಾಧಾರಣ ಇನ್ಕಮ್ ಎಂಟು ಲಕ್ಷ ಲೋನಿಗೆ ನಿಮ್ ತಿಂಗಳಿಗೆ
ಎಂಟು ಲಕ್ಷ ಲೋನ್ ಎಷ್ಟು ಕೊಟ್ಟು
ಅಷ್ಟೇ ಅಲ್ಲ, ಲಕ್ಷ
ಹತ್ತು ಸಾವಿರ ಬರ್ಬೋದು. ಎಷ್ಟು ಅಂದ್ರೆ ಹಾ ಕಮ್ಮಿ ಬೇಕಂದ್ರೆ ಮಾಡ್ಕ, ನೀವು ಡ್ಯೂರೇಷನ್ ಜಾಸ್ತಿ ತಗೊಂಡು ಹಾ ಅದು ಕ್ಯಾಲ್ಕುಲೇಷನ್ ಮಾಡಿ ಹೇಳುತ್ತೆ. ಪೇಪರ್ ಚಾರ್ಜಸ್ ಇತ್ತಲ್ಲ, ಪೇಪರ್ ಚಾರ್ಜಸ್ ಬೇರೆ ಬ್ಯಾಂಕಿಗೆ, ನ್ಯಾಷನಲ್ ಬ್ಯಾಂಕಿಗೋ ನ್ಯಾಷನಲೈಸ್ ಬ್ಯಾಂಕಿಗೋ ಬೇರೆ ಬ್ಯಾಂಕಿಗೋ ಕಂಪೇರ್ ಮಾಡೋದಿದ್ರೆ ಅವ್ರು ನಿಮ್ಗೆ ಎಂಟು ಲಕ್ಷಕ್ಕೆ ಹನ್ನೆರಡು ಸಾವಿರದಿಂದ ಹತ್ತು ಸಾವಿರ ಎಂಟು ಸಾವಿರದಿಂದ ಹನ್ನೆರಡು ಸಾವಿರದವರೆಗೆ ಬಿಲ್ ಮಾಡ್ತಾರೆ. ಅಂದ್ರೆ ಪೇಪರ್ ಚಾರ್ಜಸ್, ಲೋನ್ ಪ್ರೊಸೆಸ್ ಅನ್ಕೊಂಡು. ಆ, ನಮ್ಮಲ್ಲಿ ಆ ಥರ ಎಂತ ಇಲ್ಲ. ಖಾಲಿ ಮೂರ್ ಸಾವಿರ ರೂಪಾಯಿ ಕಟ್ಟರೆ ಪೇಪರ್ ಚಾರ್ಜಸ್ ಎಲ್ಲ ಮುಗ್ದೋಯ್ತು, ಪೇಪರ್ ಚಾರ್ಜಸ್. ಬಟ್ ಅವ್ರು ಎಂತ ಮಾಡ್ತಾರೆ, ಕೆಲವರು ಅಲ್ಲೇ ಕಟ್ಸ್ಕಂತ್ರ, ಕೆಲವರು ಲೋನ್ ಆರ್ಮೇಲೆ ಕಟ್ ಮಾಡಿ ಕೊಡೋದು.
ಲೋನ್ ಇಲ್ಲಲ್ಲ,
ನಮ್ಮಲ್ಲಿ ಹಂಗಿಲ್ಲ, ಎರಡು ಸಾವಿರ ರೂಪಾಯಿ ಫಿಕ್ಸ್ ನೀವು ಫಸ್ಟ್ ಕಟ್, ಅದು ಕಟ್ಟಿ ಒಂದ್ ವಾರ ವೆರಿಫಿಕೇಶನ್ ಆದ್ಮೇಲೆ ನಿಮ್ ಲೋನ್ ಪ್ರೊಸೆಸ್ ಇದು ಪೇಪರ್ಸ್ ಮೂವರ್.
ಇಲ್ಲಿ ಗ್ರಾಮೀಣ ಪಂಚಾಯತ್
ಇವ್ರದ್ದು ಹಾಗೆ ಆಯ್ತು, ಇವ್ರದ್ದು ಹಾಗೆ ಆಯ್ತು.
ಹಾಂ ಹಾಂ
ಇವರು ಮೂರ್ ಸಾವಿರದ ಚಿಲ್ಲರೆ, ಮೂರ್ ಸಾವಿರದ ಇನ್ನೂರು ರೂಪಾಯಿ ಎಷ್ಟು ಕೊಟ್ಟು ಬಂದಿತ್ತು ಅವ್ರಿಗೆ, ಕೊಟ್ಟು ಬಂದು ನಿಮ್ ಕಾಣಕ್.
ಮೂರು ಎಂಟುನೂರು ಎಷ್ಟು
ಬಟ್ ನೀವು ಎಂತ ಮಾಡ್ಕನಳಿ ಹೇಳದಿದ್ರೆ ಎರಡು ಸಾವಿರ ರೂಪಾಯಿ ಕಟ್ಟು, ಎರಡು ಸಾವಿರ ರೂಪಾಯಿ.
ಸರಿ ಸರಿ
ಮತ್ತೆ ಕಾಡಿಗೆ ಹೇಳ್ತಾರೆ ಎಷ್ಟು ಆಗ್ತಾನೆ, ಮೂರ್ ಸಾವಿರ ಚಿಲ್ಲರೆ ಎಷ್ಟೋ ಸಮಥಿಂಗ್ ಬರ್ಬೋದು. ನೀವು ಫಸ್ಟ್ ಒಂದು ಎರಡು ಸಾವಿರ ರೂಪಾಯಿ ಕಟ್ಟಿಗೆ ಈಗ ನಮ್ಮ ಹತ್ರ. ನಾ ನಿಮ್ಗೆ ಅದ್ರದ್ದು ಬಿಲ್ಲಿಂಗ್ ಅನ್ನ ಈಗ ಲ್ಯಾಪ್ಟಾಪ್ ಇದ್ದಿದ್ದು ನಿಮ್ಗೆ ಸಾಫ್ಟ್ ಕಾಪಿ ಬೇಕಾದ್ರೆ ಕಳ್ಸುತ್ತ, ಇಲ್ಲ ಅಂದ್ರೆ ನಿಮ್ಗೆ ಟ್ರಾನ್ಸ್ಫರ್ ಮಾಡ್ತಾರೆ, ಇದು ಮಾಡತ್ತೆ, ವಾಟ್ಸಪ್ ಮಾಡತ್ತ.
ಹ್ಞೂ ಸರಿ, ವಾಟ್ಸಪ್ ನಂಬರ್
ನೀವು ಎರಡು ಸಾವಿರ ರೂಪಾಯಿ ಇದ್ ಮಾಡ್ಕ, ಯಾಕಂದ್ರೆ ನಮ್ಗೆ ಇವತ್ತ ಅಮಸ್ ಬೈಲಿಂದ ಹಿಡ್ದ ಕುಂದಾಪುರದವರೆಗೆ ಹೊತ್ತು ನಾವೀಗ, ಆಯ್ತಾ? ನಮ್ಮ ಸರ್ ಬಂದಿರಿ ಇವತ್ತು, ಹೆಡ್ ಆಫೀಸಿಂದ ಸರ್ ಬಂದಿರ. ಆ, ಅದಕ್ಕೆ ನಾವೆಂತ ಮಾಡ್ಕ, ಇವ್ರದ್ದು ಫ್ರೆಂಡ್ ಇದೊಬ್ರದ್ದು ಲೋನ್ ಇದಾಯ್ತು, ಅವ್ರದ್ದು ನಾವು ಕಲೆಕ್ಟ್ ಮಾಡ್ಕೊ ಬಂತೀಗ.
ಕರೆಕ್ಟ್ ಮಾಡ್ತೀವಿ.
ನಾ ನಿಮ್ಗೆ ಅಂತ ಡೀಟೇಲ್ಸ್ ಇದ್ ಮಾಡ್ಕಾರು, ನೀವು ಎರಡು ಸಾವಿರ ರೂಪಾಯಿ ಕೊಡ್ತೀಗ ಅಕ್ಕ, ಎರಡು ಸಾವಿರ ರೂಪಾಯಿ ಎಂತಾರು ಮಾಡಿ ನೀವು ಅಡ್ಜಸ್ಟ್ ಮಾಡಿ ಕೊಡ್ತೀಗ.
ಅಲ್ಲ, ಇವತ್ತೇ ಕೊಟ್ಟರೆ ಇವತ್ತೇ ವೆರಿಫೈ
ಅಲ್ಲ, ವೆರಿಫಿಕೇಶನ್ ಇತ್ತು ಅಂದ್ರೆ ಮೂರು ದಿನ ಟೈಮ್, ಮೂರು ದಿನ
ಟೈಮ್
ಪೇಮೆಂಟ್ ಮಾಡಿ.
ಅಲ್ಲಿ ಪೇಮೆಂಟ್ ಇವತ್ತು ಮಾಡಿ, ಪೇಮೆಂಟ್ ಇವತ್ತು ಎರಡು ಸಾವಿರ ರೂಪಾಯಿ ಮಾಡು.
ಇದು ಮಾಡುವ.
ಹಾ, ಜಾಮೀನಿಗೆ ನೀವು ಅದೇ ಸ್ಟ್ರಾಂಗ್ ಎರಡು ಜಾಮೀನು ಅಲ್ಲಿ ಲೋನ್ ಮಾಡ್ದಾರ ರೋಡಿಲ್ಲ, ಅಥವಾ ನಮ್ಮ ಫಿನಾನ್ಷಿಯಲ್ ಅಕೌಂಟ್ಸ್ ಇದ್ದ ಅವ್ರು ನಿಮ್ ಫ್ರೆಂಡ್ ಅವ್ರೊಬ್ರು ಕೇಳ್ರಿ.
ಅಲ್ಲ, ಇವ್ರಿಗೆ ಒಂದು ನಾನು ಇದು ಮಾಡುವ
ಹಾ, ಅಡ್ಡಿಲ್ಲ.
ಅಲ್ಲ, ಒಬ್ಬರ ಮೂರು ಸಾಕಲ್ಲ ಸರ್, ಮೂರಕ್ಕೆ ಮಾಡಿ.
ಮೂರು ಸಾವಿರ ಕಾಮ ಇವರಿಗೊಂದು ನಾನು ವ್ಯವಸ್ಥೆ ಮಾಡ್ತೀನಿ.
ಅವ್ರದ್ದು ಲೋನ್ ನಿಮ್ದು ಜಾಮೀನ್ ನಿಮ್ದೇ ಇತ್ತು ಅವ್ರದ್ದು ಈಗ.
ಹಾಂ
ಹಾ, ಆಲ್ರೆಡಿ ಅವ್ರದ್ದು ನಿಮ್ದೇ ಇತ್ತ. ಇನ್ ಯಾರಿಗಾರ ಒಬ್ರಿಗೆ ನೀವು ಮಾಡ್ಲಕ್ಕ.
ಹ್ಞೂ
ಬಟ್ ಯಾಕಂದ್ರೆ ಸ್ಟಾರ್ಟಿಂಗ್ ಅಪ್ ನಮ್ಗೀಗ ಒಂಚೂರು ಕಷ್ಟ ಆಗ್ತಷ್ಟೇ.
ಹೌದು
ಕಡೆಗೆ ಆಲ್ರೆಡಿ ಈಗ ಲೋನಿಗೆ ಜನ ಇಲ್ಲ ಅನ್ಕಂಡಲ್ಲ, ಲೋನ್ ಕೇವಲ ಸಾವಿರ ಜನ ಇದ್ರ.
ಹೌದು, ಹಾಂ, ಎಲ್ಲರಿಗೂ ಕೊಡ್ಬೇಕಲ್ಲ.
ಯಾಕಂದ್ರೆ ನಮ್ಗೆ ಅವ್ರ ಬ್ಯಾಕ್ ಗ್ರೌಂಡ್ ಕಂಡ್ಕಂಡ್ ಬ್ಯಾಕ್ ಗ್ರೌಂಡ್ ಕಂಡು ನಾಳೆ ನಮ್ ಗುತ್ತಿಗೆ ಬರ್ತದೆ.
ಹೌದು, ಹಾಂ
ಯಾಕಂದ್ರೆ ನಮ್ದು ಸರ್ನ ಮತ್ತೆ ಇನ್ನೊಬ್ರು ಸರ್ ಇದ್ರೆ ಅವ್ರು ಮೂರ್ ಜನದ ಮೇಲೆ ಡಿಪೆಂಡ್ ಮಾಡಿ ಬಿಟ್ಟಿರಲ್ಲ ಈಗ. ಯಾಕಂದ್ರೆ ಇನ್ನೀಗ ಈ ಈ ಹದಿನೈದು ದಿನದ ನಂತರ ಎಂತ ಅಂತಂದ್ ಹೇಳಿದ್ರೆ ಇನ್ನೀಗ ನಾವು ಇದನ್ನ ಕಲೆಕ್ಟ್ ಮಾಡೋ ಶುರು ಮಾಡ್ತೇವೆ ಅಂತಂದ್ರೆ ನಮ್ಮ ಸ್ಪಾನ್ಸರ್ಸ್ ಬೇಕು ನಮ್ಗೆ ಇದಕ್ಕೆ, ಫಂಡ್ ಡೋನರ್ ಬೇಕು, ಫಂಡ್ ರೈಸ್ ಮಾಡ್ಕಣಕ.
ಹೌದಪ್ಪ. ಡೋನರ್. ಅಲ್ಲ, ಫಂಡಿಂಗ್ ಫಂಡಿಂಗ್ ಎಲ್ಲ ಎಫ್ ಡಿ
ಈಗ ನಾವು ಲೋನ್ ಇದೆ ಪ್ರೋಸೆಸ್, ಈಗ ಹೆಡ್ ಆಫೀಸ್ ಇಂದ ಲೋನ್ ಕೊಡ್ತಾ ಇದ್ರು ಅವ್ರೀಗ. ಇದೊಂದು ಹದಿನೈದು ದಿನ ಆಫರ್ ಇಟ್ಟಿದ್ದೆ ಅಂತಕಂದ್ರೆ ಬೇರೆ ಕಾಂಪಿಟೇಷನ್ ಗಳಿತ್ತು, ಬೇರೆ ಫೈನಾನ್ಸಿಯರ್ ಕಾಂಪಿಟೇಷನ್ ಇತ್ತು ನಮ್ಗೆ, ಆ ಉದ್ದೇಶದಿಂದ ಲೋನ್ ಪ್ರೊಸೆಸ್ ಮಾಡೋದು.
ಕಡೆಗೆ ಹಂಗಲ್ಲ,
ಈಗ ಡೆಪಾಸಿಟಿಗೆ ಹಂಗೆ ಹದಿನೈದು ಪರ್ಸೆಂಟ್ ಇಂಟ್ರೆಸ್ಟ್ ಕೊಟ್ಟು
ಹೌದಾ? ನಿನ್ನೆ ಆ ಸರ್ ಹೇಳ್ರ ಪರ್ಸನಲ್ ಲೋನಿಗೂ
ಹೈಯೆಸ್ಟ್ ಅಲ್ಲ ಆಕ್ಚುಲಿ ಡೆಪಾಸಿಟಿಗೆ
ಹದಿನೈದು ಪರ್ಸೆಂಟ್.
ಓಯ್ ನಿಮ್ಗೆ
ಒಂಬತ್ತುವರೆಯಿಂದ ಮೇಲೆ ಕೊಡುದಿಲ್ಲ.
ಇಲ್ಲ ಇಲ್ಲ, ಈಗ ಆರು ಎಂಟು ಮಾಡಿದಾರಲ್ಲ, ಈಗ ಹದಿನೈದು.
ಹಾ
ಇವರಿಗೂ ಮೀನಿನ ಬಿಸ್ನೆಸ್ ಅನ್ಕೊಂಡು ನಮ್ಗೆ ಕೊಡುಕತ್ತ, ಯಾಕಂದ್ರೆ ಕರಾವಳಿ ಈ ಒಳಗಿದ್ದೀಗ ಆತಿಲ್ಲ ಆಯ್ತಾ, ಈಚೆ ಬಂತಿದ್ದು ಆತಿಲ್ಲ.
ಈಚೆ ಬೇಡ.
ಹಂಗ ಇವ್ರಿಗೆ ಪರ್ಸನಲ್ ಲೋನ್ ಅಲ್ಲಿ ಕೊಡ್ಲಕ್ that matter ಅಲ್ಲ, ಇವ್ರ ಡಾಕ್ಯುಮೆಂಟ್ಸ್ ಎಲ್ಲ
ಅಲ್ಲ, ಮತ್ತೆ ಈ
ಪರ್ಸನಲ್ ಲೋನ್ ಈಗ ಇಲ್ಲ ಅಂಬ್ರಲ್ಲ.
ಆ ಪರ್ಸನಲ್ ಲೋನ್ ಇಲ್ಲ ಈಗ ಈಗ ಇಲ್ಲ ಈಗ ಪ್ರೊಸೆಸ್
ಅಲ್ಲ, ಮತ್ತೆ ಮೂವ್ ಮಾಡಿದವ್ರು ಮಾಡಿ ಬೇಕಾದ್ರೆ ಇದು ಮಾಡ್ಲಕ್ಕ ಅವ್ರದ್ದೇನಾದ್ರು ದುಡ್ಡು
ನೆಕ್ಸ್ಟ್ ಬಂದ ಕೂಡ
ಹ್ಮ್ ಹ್ಮ್ ಲೋನಿಗೆ ಅಪ್ರೂವಲ್ ಮಾಡುವ ತೊಂದ್ರೆ ಇಲ್ಲ.
ಗಿಡ್ಡು ಇವತ್ತು ಕಟ್ಟೋದು.
ಫೈಲ್ ನೀವು ಒಂದ್ ಎರಡು ಸಲ ಮಾತ್ರ ಆಫೀಸಿಗೆ ಬರ್ಕಾತ್, ಒಂದ್ಸಲಿ ಸರ್ ಬಂದಲ್ಲಿ ಬರ್ಕಾತ, ವೆರಿಫಿಕೇಶನ್ ಇರುತ್ತೆ, ಮತ್ತೆ ಗೂಗಲ್ ಮೀಟ್ ಇರುತ್ತೆ ಒಂದೇನು. ಯಾಕಂದ್ರೆ ನಾವು ಈತ ನಿಮ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಆಯ್ತು, ನಾವು ಇಲ್ಲಿ ಬಂದೆ ಅಂತ ಟಾರ್ಚರ್ ಕೊಡ್ಲಿಲ್ಲ ಅಥವಾ ಪ್ರೆಷರ್ ಹಾಕ್ಲಿಲ್ಲ, ನಿಮ್ಗೆ ಅವಶ್ಯಕತೆ ಇದ್ದು ನಾನು ಲೋನ್ ಕೊಟ್ಟಿತ್ತ ಅನ್ನುವಂಥದ್ ಬಗ್ಗೆ ಒಂದು ಗೂಗಲ್ ಮೀಟ್ ಇರುತ್ತೆ. ಅದಕ್ಕೂ ನೀವು ಗೂಗಲ್ ಮೀಟಿಗೆ ಅಗ್ರಿ ಆಗಿರುತ್ತೆ ಅದಕ್ಕೋಸ್ಕರ. ಆಚಾರ ಅಲ್ಲ, ಆಚಾರನ ಆಚಾರ್ಯನ ಆಚಾರ.
ಆಚಾರ
ಹಾ ಹಾ ಮತ್ತೊಂದ ಇನ್ನೊಂದು ಕಿವಿ ಮಾತ, ನೀವೀಗ ಈ ಡೇಟಿ ನೀವು ಕಟ್ಲ ಅಂದ್ರೆ ನಾಳೆಗೆ ಫೈನಾನ್ಸ್ ಅಲ್ಲ, ಈ ಡೇಟಿ ನೀವು ಕಟ್ಲ ಅಂತ ಹೇಳಿದ್ರೆ ಒನ್ ಟು ಡಬಲ್ ಡಬಲ್ ಅಂತ ಹಂಗಾತಿಲ್ಲ.
ಒನ್ ಟು ಡಬಲ್ ಆಗ್ತದೆ. ಹಾ, ಪರ್ಸೆಂಟೇಜ್ ಎಲ್ಲ.
ಆ ಪ್ರಧಾ ಪ್ರತಿ ದಿನಕ್ಕೂ ಹಂಡ್ರೆಡ್ ರುಪೀಸ್ ಚಾರ್ಜ್ ಆತವ,
ಅಂದ್ರೆ ಚಾರ್ಜ್ ಆಗ್ತದೆ ಪಾಪ,
ಹಾ ಹಾ, ಈ ಶ್ರೀರಾಮ ಎಲ್ಲ ಇತ್ತಲ್ಲ ಅದೇ ತರ
ಹಾ ಸಾವಿರಕ್ಕೆ ಹಂಡ್ರೆಡ್ ರುಪೀಸ್ ಚಾರ್ಜ್ ಆತವ.
ಚಾರ್ಜ್ ಆಗ್ತದೆ.
ಹಾ ಏಟ್ ಸೆವೆನ್
ನಾವು ಈ ಫೋನ್ ಪೇ ಎಲ್ಲ ಮಾಡೋದು.
ಫೋರ್ ಸಿಕ್ಸ್ ಜೀರೋ
ಫೋನ್ ಪೇ ಇದ್ದರೆ ಲೋನ್
ನೀವೊಂದು ಟೂ ತೌಸಂಡ್ ಕೊಡ್ಕತ್ತೀಗ.
ಹಾ ಪೇ ಮಾಡ್ಲಿಕ್ಕ
ಪೇ ಮಾಡ್ರು ಅಡ್ಡಿಲ್ಲ, ಪೇ ಮಾಡ್ರು ನಾ ಸ್ಕ್ಯಾನರ್ ಕೊಡುತ್ತೆ ನಿಮಗೆ, ಕ್ಯಾಶ್ ಕೊಟ್ಟರು ಒಳ್ಳೇದಿದೆ.
ತಗೊಂಡು ಎಷ್ಟು ಎಷ್ಟು ಸರ್?
ಎರಡು ಸಾವಿರ ಎರಡು ಸಾವಿರ ಈಗ ಕೊಡ್ಕತ್ತ, ಚೂರ್ಪಾರ್ ಹೆಚ್ಚು ಕಮ್ಮಿ ಬರ್ಬೋದು, ಅಂದ್ರೆ ಅವ್ರದ್ದು ಇದೆ ಹಂಗಿತ್ತು ಅನ್ಕೊಂಡು.
ಅಲ್ಲ, ನಮ್ದವ್ರದ್ದು ವ್ಯವಹಾರ ಇತ್ತು ತೊಂದ್ರೆ ಇಲ್ಲ.
ಹಾ
ಹೌದು ಹೌದು, ನಾನು ಕೊಟ್ಟೆ.
ಹಾ ನೀವು ನಮ್ಮ ನಮ್ಮ ನಮ್ದು A to Z finance corporation ಬಗ್ಗೆ ಒಂದು ಮಾತಾಡ್ತೀನಿ, ಯಾಕಂದ್ರೆ ನಿಮ್ಗೆ ನಾವು ಸ್ಯಾಟಿಸ್ಫ್ಯಾಕ್ಷನ್ ಕೊಟ್ಟಿತ್ತಾ
ಅಲ್ಲ, ಈಗ ಅಂದ್ರೆ ಇಷ್ಟು ಸುಲಭದಾಗ ನಿಮ್ಗೆ ಲೋನ್ ಸಿಕ್ಕತ್ತಲ್ಲ ಹಾಗೆ.
ಚೂರು ಇಚ್ಕನೆ ಅಣ್ಣ.
ಸುಲಭ ಲೋನ್ಸ್ ಹೆಂಗೆ ಹೇಳೋದು, ನಂಗೆ ಗೊತ್ತಾಗಿಲ್ಲ.
ಹಾ ಅಲ್ಲಲ್ಲ ಅಲ್ಲ, ಜನರಿಗೆ ಒಂದ್ ಮಾಹಿತಿ ಕೊಡಿ, ಯಾಕಂದ್ರೆ ನಾವು ಈಗ ಇಲ್ಲಿ ಬಂತು ನಿಮ್ಮನ್ನ ಮಾತಾಡ್ತಾ ನಾವಾಯಿ ಕೇಳ್ಕೊ ಬಂದಂತ ಅಪ್ಕಾಗ ಅಂದ್ರೆ ಪ್ರಾಂಪ್ಟ್ ಆಗಿ ಕಟ್ಕೊಂಡು ಹೋಪರಿಗೆ ನಮ್ದೊಂದು ಒಳ್ಳೆ ಸಂಸ್ಥೆ
ಹಾ ಹಾ
ಈಗ ನಿಮ್ಗೆ ಜಾಮೀನು ಯಾವ ಹಾಕುದು?
ಅಲ್ಲ, ಫ್ರಾಡ್ ಹಬ್ಗೆ ದುಡ್ಡು ಕೊಡ್ತಿದ್ದು ನಾವೇ ಅಲ್ಲ. ಈಗ
ಬಟ್ಟಿ ದುಡ್ಡು ಕೊಡುದಲ್ಲ, ಇವು ಕಟ್ಟುದಲ್ಲ.
ನಿಮ್ದು ಈಗ ವಾರ ಏಳು ಸಾವಿರ ರೂಪಾಯಿ ಅಲ್ಲ ಮಾರ್ರೆ.
ಹಾ, ನಮ್ದು ಹಾರ ಏಳು ಸಾವಿರ ಅಲ್ಲಣ್ಣ, ಅದು ಸಿಕ್ಕುದೇ ಇಲ್ಲ ಅಲ್ಲ.
ಈಗ ವಾರ ಎರಡ್ ಸಾವಿರ ಒಂದ್ರ ಒಂದ್ ಎಂಟು ಲಕ್ಷ ನಮ್ಗೆ ಮೇನ್ ಅಲ್ಲ.
ಹಾ, ಎಲ್ಲ ಲೋನ್ ಗೊತ್ತಲ್ಲ.
ನಿಮ್ಗೆ ಈಗ ಬ್ಯಾಂಕಿಗೆ ಮೂರು ತಿಂಗಳು.
ಎಷ್ಟು ಫಿನಾನ್ಸ್ಗಳ ಎಷ್ಟು ಫಿನಾನ್ಸ್ಗಳು ನಡೀತಾ ಇತ್ತು ಈಗ? ಶುರು ಮಾಡೋದು ಹೆಂಗೋಯ್ತಾ ನೀವೀಗ? ನಂಗೆ ನಂಗೆ ಮನೆ ಕಟ್ಲಿಕ್ಕೆ ಲೋನಿನ ಅರ್ಜೆಂಟ್ ಇದ್ದಿತ್ತ.
ಹಾಗೆಲ್ಲ ಮಾತಾಡ್ರೆ ಗೊತ್ತಿಲ್ಲ. ಹಾ ಹಾ ಹಾಗೆ ಹೇಳುದಲ್ಲ.
ಹಾ, A to Z finance corporation ಇಂದ ಸಡನ್ಲಿ ನನ್ಗೊಂದು ಆಫರ್ ಬಂತು.
ಹಾ,
ರಪ್ಪ ನಾನು ಹಳ್ಳಕ್ ಬಿದ್ದೆ ಅಥವಾ ಅಲ್ಲ ರಪ್ಪ ನಾನು ಅವ್ರದ್ದು ಮಾತಿಗೆ ಮರಳಾದೆ ಅಂತ ಹೇಳಕ್ ನೀವು.
ಎ ಟು ಝೆಡ್ ಕಾರ್ಪೊರೇಷನ್ ಅಲ್ಲ, financial ಕಾರ್ಪೊರೇಷನ್.
ಹಾ, A to Z financial finance. ಹಾ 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 ಹೇಳಿ. ಹಾ ಹಾ,
ಹಾಗೆ ಇದೀಗ
ರಪ್ಪ ಫಿದಾ ಆದೆ ನಾನು.
ರಪ್ಪ ಹಾ ರಪ್ಪ ಫಿದಾ ಅದೇ
ಹ್ಮ್ ಹ್ಮ್ ಅವ್ರ ಮಾತಿಗೆ ಮರಳಾಯಿ ನಾನು ಹೊಂಡಕ್ ಬಿದ್ದೆ.
ನೋಡ ಲೋನ್ ಕೊಟ್ಟು ಅವ್ರ ಮಾತು
ಹಾ, ಈಗ ನಾನು ಎರಡ್ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟಿದ್ದೆ.
ಎರಡು ಸಾವಿರ ರೂಪಾಯಿ ಕೊಟ್ಟಾಯ್ತು, ಲೋನ್ ಕೊಟ್ರೆ ಕಾಮ
ಇವ್ರು ತಕ ಹೋತ್ರೀಗ ಸೀದಾ.
ಲೋನ್ ಕೊಡ್ತಾರೆ ಕಾಂಬ.
ಈ ನೆಗ್ಗಿ ಅಂದು ನಂಗೆ ಬೇಡ, ಅಲ್ಲಿ ಕಾರಣ ಕ್ಯಾಮರಾ ಇತ್ತ
ಬಣ್ಣ ಬಣ್ಣ
ಹೇಳ್ಕಣೆ. ನಾವು ನಾವು News Next ಚಾನಲ್ ಇಂದ ಬಂದದ್ದ ಎಂತ ಗೊತ್ತಾ? ಏ ಎರಡ್ ಸಾವಿರ ರೂಪಾಯಿ ನೀವೇ ಇಟ್ಕೊಂಡು ಅವರಿಗೆ ಕೊಡಿ, ನಿಮ್ ನಿಮ್ಮ ದುಡ್ಡು ನಿಮ್ಗೆ ಇರ್ಲಿ. ಅಲ್ಲ ಮಾರ್ರೆ, ಸಡನ್ ನೀನ ಎಂತರೂ ತಗೋ ಬರಲ್ಲ. ಇವ್ರ ಕತಿ ಬಿಡಿ, ಇವ್ರು ಇವತ್ ಬತ್ರ ನಾನ್ ಲೋನ್ ತಗೊಂಡಿ ನಾನು ನಾವು ಹಾ
ನನ್ ಮೇಲೆ ನಂಬಿರೋರು, ನನ್ ಮೇಲೆ ನಂಬಿಕೆ ಯಾರು ಹೇಳದ್ ಯಾರು ಹಾಗೆ
ಹಾ ಬೈಚ್ ಆ ಬೈಚ್. ಈಗ ನಿಮ್ಮನ್ನೆಲ್ಲ ನಿಮ್ಮನ್ನ ಈ ಹೊಂಡಕ್ಕೆ ಬೀಳ್ಸೋ ಕಾರಣ ಇವರೇ ಅಲ್ಲ, ನಿಮ್ಮ ಸ್ನೇಹಿತರಿಗಣಿ ಇವರೇ ಅಲ್ಲ, ಇವ್ ಇವ್ರನ್ನೆಲ್ಲ ಹೊತ್ಕೊ ಬಂದದ್ ನಾವು. ಫಸ್ಟ್ ಜನರಿಗೆ ಅವಶ್ಯಕತೆಗಳಲ್ಲಿ ಮುಖ್ಯವಾದ ಅವಶ್ಯಕತೆ ಅಂತ ಇವತ್ತಿನ ದಿನದಲ್ಲಿ ದುಡ್ಡು ಅಂದ್ರೆ ಈಸಿ ಮಾರ್ಗ, ನಾ ಕಷ್ಟ ಪಡ್ಬಾರ್ದು ಅಂದ್ರೆ ತುಂಬಾ ಈಸಿ ಮಾರ್ಗದಲ್ಲಿ ಹಣ ಯಾವತ್ತು ಸಿಗುತ್ತೆ ಅದ್ರ ಹಿಂದೆ ಹೋತ್ರ ಜನ ಅಲ್ವಾ?
ದುಡ್ಡು ಈಸಿ ಮಾರ್ಗ. ಹೌದು, ಜನ ಹೌದು,
ಯಾವತ್ತು ನಮ್ ಪ್ರೊಸೆಸ್ ಕಮ್ಮಿ, ಆ ಯಾವ್ದು ನಾವು ಸ್ಟ್ರಗಲ್ ಮಾಡೋದ್ ಬೇಡ, ಧರ್ಮಕ್ಕೆ ಹಣ ಸಿಗುತ್ತಂತಾದ್ರೆ ನಾವು ಕಟ್ಟುದ್ ನಾಳೆ ಕಂಡ ತೊಂದ್ರೆ ಇಲ್ಲ, ಕಟ್ಟುದ್ ಕತ್ತಿ ನಾಳೆ, ವಾಪಸ್ ಕೊಡ್ತಾ ಇರೋದು ನಾಳೆ, ಇವತ್ತು ನಮ್ಗೆ ಸಿಗ್ಲಿ ಹಣ, ಅವಶ್ಯಕತೆ ಇರ್ಲಿ ಅಂತ ನಿಮ್ಗೆ ಈಗ ಒಂದ್ ಎಂಟತ್ತು ಲಕ್ಷ ಲೋನ್ ಸಿಕ್ಕತ್ತೆ, ಈಸಿಯಲ್ಲಿ ಸಿಕ್ಕತ್.
ಕಟ್ಟು ನಾಳೆ ಕಟ್ಟು ಲೋನ್ ಸಿಕ್ಕು ಧರ್ಮ ಸಿಕ್ಕು ಹೇಳ್ತಕ್ಕಂದ್ರಲ್ಲ.
ಹಾ, ಈಸಿಯಲ್ಲಿ ಸಿಕ್ಕತ್ತೆ ಅಂದ ತಕ್ಷಣ ಅದು ಫೈನಾನ್ಸ್ ಇಲ್ಲಿ ನಾನ್ ಕೇಳಲೇ ಇಲ್ಲ. ಎ ಟು ಝೆಡ್ ಫೈನಾನ್ಸ್ ಅಂದ್ರೆ ಯಾವ್ದು ಅಥವಾ ಅದ್ರದ್ದು ನಂಗೆ ಅದ್ರ ಬ್ರ್ಯಾಂಡೇ ಬೇಡ, ನಂಗೆ ಒಟ್ಟು ಲೋನ್ ಸಿಕ್ಲಿ ಅಷ್ಟೇ ಜನರದ್ದು.
ಹೌದು, ದುಡ್ಡು ಕೊಟ್ಟಂದ್ರೆ ಅಷ್ಟೇ.
ಹಂಗೆ ಇವತ್ತಿನ ದಿನ ಇವತ್ತಿನ ಅವಶ್ಯಕತೆ ನಮ್ ತೀರಿ ಇಲ್ಲಿ, ನಾಳಿನ ಕತೆ ನಾರಾಯಣ ಬಲ್ಲ. ಅದಕ್ಕೋಸ್ಕರ ಎಂತ ಅಂತ ಹೇಳ್ರೆ, ನಾನ್ ನಿಮಗೆ ತಮಾಷೆ ಮಾಡುವಂತ ಉದ್ದೇಶ ಅಲ್ಲ, ಜನರಿಗೆ ಒಂದು ಅವೇರ್ನೆಸ್ ಮೂಡಿಸುವಂತ ಒಂದು ಪ್ರಯತ್ನ ನಮ್ಮ News Next ಚಾನಲ್ ಇಂದ. Kirikku Guru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಫಸ್ಟ್ ಆಫ್ ಆಲ್ ಒಂದ್ಸಲಿ ಆಲ್ the best ಹೇಳಿ ನಮ್ಮ News Next ಚಾನಲ್ಗೆ.
All the best.
ಹ್ಮ್ ನಿಮ್ಮ ಶುಭ ಹಾರೈಕೆ ಇರ್ಲಿ.
ಸರಿ,
ಏನಂದ್ರೆ ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದ್ರೆ, ನಿಮ್ಮ ಹತ್ರ ಹಣ ಕಿತ್ಕೊಳ್ಳಿಕ್ಕೆ ಯಾವ ರೀತಿ ನಾಟಕ ಬೇಕಾದ್ರೂ ಮಾಡ್ಕೊಂಡು ಬರ್ತಾರೆ ಇಲ್ಲಿ.
ಯಾರು ಹೌದು,
ಆ ಯಾ ನಾನೇ ದೇವ್ರಂತ ಬರ್ಬೋದು, ಅಥವಾ ನನ್ನ ಹತ್ರ ತುಂಬಾ ಕೋಟಿಗಟ್ಟಲೆ ಹಣ ಇದೆ ನಿಮ್ಗೂ ನಾವು ಕೊಡ್ತೀವಿ. ಧರ್ಮಕ್ಕೆ ಯಾರು ಕೊಡ್ತಾರೆ ಹಣ?
ಯಾರು ಕೊಡುದಿಲ್ಲ,
ಅವ್ರಿಗೆ ಲಾಭ ಇಲ್ಲದೆ ಯಾರು ಕೊಡ್ತಾರೆ? ಇದೇ ಎರಡ್ ಸಾವಿರ ರೂಪಾಯಿನ ಕುಂದಾಪುರ ತಾಲೂಕಲ್ಲಿ ಅಥವಾ ಉಡುಪಿ ಜಿಲ್ಲೆಯಲ್ಲಿ ನಾನು ಸಾಧಾರಣ ದಿವಸಕ್ಕೆ ಒಂದ್ ಲಕ್ಷ ಸಂಪಾದನೆ ಮಾಡ್ಕೊ ಬರ್ಬೋದು.
ಇಲ್ಲ,
ಆಮೇಲೆ ಈ ಸಿಮ್ ಕಿತ್ತಾಗಿ ಬಿಸಾಕಿಬೋದು. ನಾಳೆ ನೀವು ಇದನ್ನ ಕಂಪ್ಲೇಂಟ್ ಮಾಡ್ಲಿಕ್ಕೆ ಹೋದ್ರೆ ನಮ್ಮನ್ನ ಹಿಡಿಲಿಕ್ಕೆ ಬರೋಕ್ಕಿಂತ ಮುಂಚೆ ನಿಮ್ಮನ್ನ ಹಿಡ್ಕೊಂತಾರ ಅವ್ರು. ಏನಕ್ಕಂತ ಹೇಳಿದ್ರೆ ನೀವ್ ಯಾಕೆ ಮೋಸ ಹೋದ್ರಿ ಅಲ್ವಾ? ಅದಕ್ಕೋಸ್ಕರ ನಿಮ್ಗೆ ಎಲ್ಲಿ ಹೇಳಲಿಕ್ಕೆ ದಾರಿ ಇಲ್ಲ. ಅದಕ್ಕೆ ಅವೇರ್ನೆಸ್ ಏನಂದ್ರೆ, ನಮ್ಮ ಮಧ್ಯದಲ್ಲೇ ಈ ತರ ಮೋಸಗೊಳಿಸುವಂತ ವ್ಯಕ್ತಿಗಳಿರ್ತಾರೆ, ಇದನ್ನ ಎಚ್ಚೆತ್ತುಕೊಳ್ಳಿ. ಯಾಕಂದ್ರೆ ನೀವೇ ನಿಮ್ ಕೈಯಿಂದ ಹಣವನ್ನ ತುಂಬಾ ಈಸಿಯಾಗಿ ಕಳ್ಕೊಳ್ಳುವಂತ ಒಂದು ಮಾರ್ಗ ಇವೆಲ್ಲ. ಅದಕ್ಕೋಸ್ಕರ ಎಚ್ಚೆತ್ತುಕೊಳ್ಳಿ ಅನ್ನುವಂಥದ್ದೊಂದು ನಮ್ಮ ಉದ್ದೇಶ ಅಷ್ಟೇ. Kirikku Guru ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಅಂತ ಒಂದು ಕಾರ್ಯಕ್ರಮ. ನಮ್ಮ ಈ ಚಾನೆಲ್ನ ಎಲ್ಲ ಕಾರ್ಯಕ್ರಮಗಳ ಮನೋರಂಜನೆ ಕಾರ್ಯಕ್ರಮಗಳನ್ನು ನೋಡ್ಬೇಕಾದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ Kirikku Guru ಕಾರ್ಯಕ್ರಮವನ್ನ ನಮ್ಮ News Next channel ಅನ್ನ ಸಬ್ಸ್ಕ್ರೈಬ್ ಮಾಡಿ. ಯಾವ ಯಾವ್ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಈ ತರ ಮೋಸ ಮಾಡುವಂತ ಜಾಲ, ಒಂದು ಒ ಟಿ ಪಿ ಬರುತ್ತೆ, ಒ ಟಿ ಪಿ ಹೇಳಿ ಅಂತ ಹೇಳಿ ಒ ಟಿ ಪಿ ಹೇಳಿದ ತಕ್ಷಣ ನಿಮ್ಮ ಅಕೌಂಟ್ ಅಲ್ಲಿ ಇರುವ ಹಣ ಎಲ್ಲ ಅವ್ರ ಅಕೌಂಟಿಗೆ ಟ್ರಾನ್ಸ್ಫರ್ ಆಗುತ್ತೆ ಒಂದು. ಇನ್ನೊಂದು, ನಿಮಗೆ ಒಂದು ಡೆಲ್ಲಿಯಿಂದ ಒಂದು ಗಿಫ್ಟ್ ಬಂದಿದೆ, ಉಡುಪಿ ಅಂತ ಲಾಡ್ಜಿಗೆ ಬನ್ನಿ, ನೀವು ಐದು ಸಾವಿರ ರೂಪಾಯಿ ಕೊಟ್ಟು ನೀವು ಒಂದೂವರೆ ಲಕ್ಷ ರೂಪಾಯಿ ಗಿಫ್ಟ್ ಅನ್ನು ನೀವು ತಗೊಂಡು ಹೋಗಿ ಅಂತ ಹೇಳ್ತಾರೆ ಒಂದು. ಇನ್ನೊಂದು, ಫೋನ್ ಮಾಡ್ಕೊಂಡು ಎಲ್ಲ ಬ್ಯಾಂಕ್ಗಳಿಗಿಂತ ಕಡಿಮೆ ಬಡ್ಡಿ ದರ ನಮ್ದು, ನೀವು ಫಸ್ಟ್ ನೀವೇನ್ ಮಾಡ್ಬೇಕು, ಇಂಥ ಪ್ರೊಸೆಸಿಂಗ್ ಚಾರ್ಜ್ ಎರಡು ಸಾವಿರ ಐದು ಸಾವಿರ ಹಾಕಿ ಅಂತ. ಅವರಿಗೆ ನಿಮ್ಗೆ ಲೋನ್ ಕೊಡುವಂತ ಉದ್ದೇಶ ಅಲ್ಲ, ಆ ಎರಡು ಸಾವಿರ ರೂಪಾಯಿ ಕಲೆಕ್ಟ್ ಮಾಡುವ ಮುಖ್ಯ ಉದ್ದೇಶ ಆಗಿರುತ್ತೆ ಅವರಿಗೆ. ನಿಮ್ಮಿಂದ ಎರಡು ಸಾವಿರ ರೂಪಾಯಿ ಆದ್ರೆ ಒಂದು ಕೋಟಿ ಜನರಲ್ಲಿ ಎಷ್ಟು ಬರುತ್ತೆ ಅವರಿಗೆ ಅಲ್ವಾ? ಅದಕ್ಕೋಸ್ಕರ ಅದೇ ಉದ್ದೇಶದಿಂದ ಜನರಿಗೆ ಮನವರಿಕೆ ಮೂಡ್ಲಿ ಅನ್ನುವಂಥ ಉದ್ದೇಶದಿಂದ ಈ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ನಂಗೆ ತುಂಬಾ ಸಪೋರ್ಟ್ ಮಾಡಿದ್ರೆ ತುಂಬಾ ಖುಷಿ ಆಯ್ತು. ಇವತ್ತಿನ ಈ ಒಂದು ಕಾರ್ಯಕ್ರಮಕ್ಕೆ ನಮಗೆ ಸಪೋರ್ಟ್ ಮಾಡಿದ್ದಕ್ಕೆ dyoweds ಕಡೆಯಿಂದ ಇದೊಂದು ಕಿರು ಕಾಣಿಕೆ. dyoweds ಎನ್ನುವಂಥ ಸಂಸ್ಥೆ ಒಂದೇ ಸೂರಿನಲ್ಲಿ ಒಂದೇ ಆಶ್ರಯದಲ್ಲಿ ವಿವಿಧ ರೀತಿಯಲ್ಲಿ ಸೌಕರ್ಯಗಳನ್ನ ಸೌಲಭ್ಯವನ್ನು ಕೊಡ್ತಾ ಇದೆ. ಅಂದ್ರೆ ನಿಮ್ಮ ಮನೆಯಲ್ಲಿ ಮದುವೆ ಅಥವಾ ಇನ್ನಿತರ ಗೃಹ ಪ್ರವೇಶ ಯಾವುದೇ ಶುಭ ಸಮಾರಂಭಗಳಿಗೆ ಡೆಕೋರೇಷನ್ ಆಗಲಿ, ಫೋಟೋಗ್ರಫಿ ಆಗಲಿ, ವಿಡಿಯೋಗ್ರಫಿ ಆಗಲಿ, ನಿಮಗೆ ಬೇಕಾದ ಎಲ್ಲ ರೀತಿಯ ಸೌಲಭ್ಯಗಳನ್ನ ಹೊಂದಿಸುವಂತ ಬಿಗ್ಗೆಸ್ಟ್ ಸಂಸ್ಥೆ ನಮ್ದು dyoweds ಸಂಸ್ಥೆ. W W W dot dyoweds ಸಂಸ್ಥೆಯನ್ನ ನೀವು ಸಂಪರ್ಕ ಮಾಡಬಹುದು. ನಿಮ್ಗೆ ಬೇಕಾದ ರೀತಿಯಲ್ಲಿ ನಿಮ್ಗೆ ಬೇಕಾದ ವ್ಯವಸ್ಥೆಯಲ್ಲಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತಾರೆ ನಮ್ಮ dyoweds ಸಂಸ್ಥೆಯವರು. ಇವತ್ತು ನಮ್ಮ ಕಿರಿಕಿಗೆ ಅಡ್ಜಸ್ಟ್ ಆದ್ರು ಅಥವಾ ಬಕ್ರ ಆದ್ರು ಕುರಿ ಆದ್ರು ಅಂದ್ರೆ ನಿಮ್ಮ ಸ್ನೇಹಿತರು ಆಗ್ಬೇಕು ಅನ್ನುವಂತ ಮನದಿಚ್ಛೆ ಇದ್ರೆ ದಯವಿಟ್ಟು ನಮಗೆ ಸಂಪರ್ಕ ಮಾಡಿ. ನಮ್ಮ News Next channel ಅನ್ನ ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ನಿಮ್ಮ ಸ್ನೇಹಿತರು ಯಾರಾದ್ರೂ ಇದ್ರೆ ಕಾಂಟ್ಯಾಕ್ಟ್ ಮಾಡಿ ನಮ್ಮನ್ನ. ಇದೇ ರೀತಿ ನಮ್ಮ ಸುಬ್ರಹ್ಮಣ್ಯ ಅಣ್ಣ ಯಾವ ರೀತಿ ಕಿರಿಕಿಗೆ ಒಳಗಾದ್ರು ಅವ್ರು ಅಡ್ಜಸ್ಟ್ ಮಾಡ್ಕೊಂಡ್ರೆ, ಈಗ ನೀವು ಅಡ್ಜಸ್ಟ್ ಮಾಡ್ಕೋಬೇಕು. ನಿಮ್ಮ ಸ್ನೇಹಿತರಿಗೂ ಬಕ್ರ ಮಾಡೋಣ, ಅವ್ರನ್ನು ಕುರಿ ಮಾಡೋಣ. ಸತ್ಯ ಮಿಥ್ಯ ದೇವ್ರಿಗೆ ಗೊತ್ತು, ನಮ್ದೇನಿದ್ರು ನ್ಯಾಯ ಸುತ್ತು, ಹತ್ತು ಹತ್ತು ಗೋಳಾಡಿದ್ರು ಗುಟ್ಟು ಬೀಳೋಲ್ಲ ಬೀಳೋಲ್ಲ ಬೀಳೋಲ್ಲ. ನಮ್ಗೆ ಕಷ್ಟ ಇಲ್ಲ ನಷ್ಟ, ಕಾಲು ಎಳೆಯೋದ್ ನಮ್ಗೆ ಇಷ್ಟ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ, ತಿದ್ದಿ ತಿದ್ದಿ ಬುದ್ಧಿ ಹೇಳೋದ್ ನಮ್ಗೆ ಗೊತ್ತಣ್ಣ. ನಾವು ಸ್ವಲ್ಪ ನಾವು ಸ್ವಲ್ಪ ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru, ನಾವು ಸ್ವಲ್ಪ Kirikku Guru. ಕಿರಿಕ್ ಕಿರಿಕ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಸ್ವಲ್ಪ Kirikku Guru, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ.